ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ದಿನಾಂಕ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರದಂದು ಮಾಗಡಿ ಪಟ್ಟಣದ ಬಾಲಾಜಿ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಬಮೂಲ್ನ ನೂತನ ಅಧ್ಯಕ್ಷ ಡಿ ಕೆ ಸುರೇಶ್ ಹಾಗೂ ಉಪಾಧ್ಯಕ್ಷ ಕೆ ಬಿ ರಾಜಣ್ಣ ಮತ್ತು ನೂತನ ಸದಸ್ಯರುಗಳನ್ನು ಶಾಸಕ hcbalakrishna ರವರ ನೇತೃತ್ವದಲ್ಲಿ ಸನ್ಮಾನಿಸಿ ಗೌರವಿಸಲಾಗುವುದು. ಆದ್ದರಿಂದ ಮಾಗಡಿ ತಾಲೂಕಿನ ಎಲ್ಲ ಡೈರಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಸದಸ್ಯರುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಪಟ್ಟಣದ ಶಾಸಕ hcbalakrishna ಅವರ ಮನೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಪೂಜಾರಿ ಪಾಳ್ಯ ಕೃಷ್ಣಮೂರ್ತಿರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಕಲ್ಕನೆ ಶಿವಣ್ಣ, ರಂಗಹನುಮಯ್ಯ, ರಘು, ನರಸಿಂಹಮೂರ್ತಿ, ಮಂಜುನಾಥ್, ತೇಜು, ಚಿಕ್ಕರಾಜು, ಅನಿಲ್ ಹಾಗೂ ಇನ್ನೂ ಅನೇಕರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
ಕಳೆದ ಕೆಲವು ದಿನಗಳ ಹಿಂದೆ ನಡೆದಂತಹ ಹಾಲು ಉತ್ಪಾದಕರ ಅಂದರೆ ಬೆಂಗಳೂರು ಹಾಲು ಒಕ್ಕೂಟಕ್ಕೆ ನಮ್ಮ ಒಕ್ಕೂಟಕ್ಕೆ ಎಷ್ಟು ಜನ ನಿರ್ದೇಶಕರುಗಳು ಆಯ್ಕೆಯಾಗಿದ್ದಾರೆ ಅವರೆಲ್ಲರನ್ನೂ ಸಹ ನಮ್ಮ ಮಾಗಡಿಗೆ ಕರೆದಿ ಮಾಗಡಿಗೆ ಸ್ವಾಗತ ಮಾಡಿ ಅಧ್ಯಕ್ಷರು ಉಪಾಧ್ಯಕ್ಷರಾದಿಯಾಗಿ ಅಂದರೆ ನಮ್ಮ ನಿಕಟಪೂರ್ವ ಸಂಸದರಾದಂಥ ಸುರೇಶಣ್ಣವರಾದಿಯಾಗಿ, ನಮ್ಮ ತಾಲೂಕಿನ ಉಪಾಧ್ಯಕ್ಷರಾದಂತಹ ರಾಜಣ್ಣವರಾದಿಯಾಗಿ, ಮತ್ತು ಇಲ್ಲಿ ನಡೆದ ನಮ್ಮ ಅಶೋಕಣ್ಣವರು ತಮ್ಮಜಣ್ಣವರಾದಿಯಾಗಿ ಎಲ್ಲ ನಿರ್ದೇಶಕರುಗಳನ್ನು ನಮ್ಮ ಮಾಗಡಿಗೆ ಬರಮಾಡಿಕೊಂಡು ಅವ್ರಿಗೆ ಸ್ವಾಗತವನ್ನು ಮಾಡಿ ಅಭಿನಂದನೆಯನ್ನು ಸಲ್ಲಿಸಿ ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಇದೇ ಭಾನುವಾರ ಹನ್ನೊಂದು ಗಂಟೆಗೆ ಹನ್ನೊಂದು ಭಾನುವಾರ ಭಾನು ಹದಿಮೂರನೇ ತಾರೀಕು ಭಾನುವಾರ ಹದಿಮೂರನೇ ತಾರೀಕು ಹನ್ನೊಂದು ಗಂಟೆಗೆ ಬಾಲಾಜಿ ಆಡಿಟೋರಿಯಮಲ್ಲಿ ಒಂದು ಕಾರ್ಯಕ್ರಮವನ್ನು ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಬಾಲಣ್ಣವರ ನೇತೃತ್ವದಲ್ಲಿ. ಪಕ್ಷಾತೀತವಾಗಿ ನಡೀತಾ ಇರುವಂಥ ಕಾರ್ಯಕ್ರಮ ಇದು. ಯಾಕೆಂದರೆ ಯಾವುದೇ ಪಕ್ಷದವರು ನಮ್ಮ ನಾವು ಕಾಂಗ್ರೆಸ್ ಪಕ್ಷದವ್ರನ್ನೇ ಕರ್ಕೊಂಡು ಮಾಡ್ತಾಯಿಲ್ಲ. ಎಲ್ಲ ಆಯ್ಕೆಯಾಗಿರುವಂಥ ಎಲ್ಲ ನಿರ್ದೇಶಕರುಗಳನ್ನು ಮತ್ತು ಮಾಗಡಿ ತಾಲೂಕಿನ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘದ ಅಂದರೆ ಮಾಗಡಿ ತಾಲೂಕು ಅಂತ ಹೇಳಿದ್ರೆ ಸೋಲೂರು ಆದಿಯಾಗಿ ಕೂಟಗಲ್ಲು ಮತ್ತು ಬಿಡದಿ ನಮ್ಮ ಮಾಗಡಿ ವಿಧಾನಸಭಾ ಕ್ಷೇತ್ರಕ್ಕೆ ಏನು ಸೇರುತ್ತೆ ಸೋಲೂರು ಸೋಲೂರನ್ನು ಒಳಪಡಿಸ್ಕೊಂಡು ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾದಿಯಾಗಿ ಕಾರ್ಯದರ್ಶಿಗಳಾದಿಯಾಗಿ ಅಲ್ಲಿ ಇರುವಂಥ ಎಲ್ಲ ನೌಕರರ ವರ್ಗದವ್ರನ್ನೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಸಹ ಸಹಕಾರಿಗಳು, ಪಕ್ಷಾತೀತವಾಗಿ ಎಲ್ಲ ಮುಖಂಡರುಗಳು, ನಮ್ಮ ಮುಖಂಡರುಗಳು ಏನಿದ್ದಾರೆ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾಗ್ಬೋದು, ಹಲವಾರು ಜನ ಮುಖಂಡರುಗಳು ಏನು ಸಹಕಾರಿಗಳಿದ್ದಾರೆ, ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಅವರನ್ನು ಮನವಿ ಮಾಡಲಿಕ್ಕೋಸ್ಕರ ಇವತ್ತು ಬಾಲಣ್ಣವರ ಮಾರ್ಗದರ್ಶನದ ಮೇಲೆ ಇವತ್ತು ಒಂದು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಅವರೊಂದು ಮುಂಚಿತವಾಗಿ ಎಲ್ಲರಿಗೂ ಆಗಲಿ, ನಾವು ವಾಟ್ಸಪ್ಪಲ್ಲಿ ಹೇಳುವಂಥದ್ದು ಅಧಿಕಾರಿ ವರ್ಗದವ್ರ ಕಡೆಯಿಂದ ಹೇಳಿಸೋದು ಇದ್ದೇ ಇರುತ್ತೆ. ಅದು ನಿಮ್ಮ ಮಾಧ್ಯಮ ಮುಖೇನ ಎಲ್ಲ ಒಂದು ಕಡೆ ವಿಷಯ ಮುಟ್ಟಿಸಿದ್ರೆ ಒಳ್ಳೆಯದಾಗುತ್ತೆ ಅನ್ನೋ ಮಟ್ಟಕ್ಕೆ ಅದಕ್ಕೆ ಈ ಪತ್ರಿಕಾಗೋಷ್ಠಿ ಅಂತ ಕರೆದಿರುವಂಥದ್ದು. ಆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ತಾವೆಲ್ಲರೂ ಸಹಕರಿಸಬೇಕು ಅಂತ ಮನವಿ ಮಾಡ್ತೀವಿ ಸರ್, ಏನಿಲ್ಲ, ಹೊಸ್ದಾಗಿ ಗೆದ್ದಿದ್ದಾರೆ, ಗೆದ್ದಿರ್ಬೇಕಾದ್ರೆ ಒಂದು ಸನ್ಮಾನ ಮಾಡೋದು.
ಏನು ಉದ್ದೇಶ ಸರ್?
ನಮ್ಮ ಮಾಗಡಿ ತಾಲೂಕಿನ ಹಲವಾರು ಕೆಲಸ ಕಾರ್ಯಗಳಾಗಬೇಕಾಗುತ್ತೆ ಬಮೂಲಿಂದ. ಯಾಕೆಂದರೆ ಎಲ್ಲ ತಾಲೂಕಿನಲ್ಲೂ ಹಲವಾರು ಮಹಾಮಂಡಲದಿಂದನೇ ಒಂದು ಏನು ಒಟ್ಕು ಒಕ್ಕೂಟದಿಂದ ಎಲ್ಲ ತಾಲೂಕಿನಲ್ಲೂ ಒಂದೇನೋ ಸಂಬಂಧಪಟ್ಟಂಥ ಉದ್ದಿಮೆಗಳು ಸ್ಟಾಗ ಪ್ರಾರಂಭ ಆಗಿದೆ. ನಮ್ಮ ಮಾಗಡಿ ತಾಲೂಕಲ್ಲೂ ಏನೋ ಒಂದು ಉದ್ದಿಮೆ ಆಗಲಿ ನಮ್ಮ ನಿಟ್ಟಿನಲ್ಲಿ ಎಲ್ಲರನ್ನೂ ಗೌರವಯುತವಾಗಿ ಒಂದು ಸನ್ಮಾನ ಮಾಡಿ ಕರೆದಿ. ಯಾಕಂದರೆ ಮಾಗಡಿನಲ್ಲೂ ಇವತ್ತು ಅತಿ ಹೆಚ್ಚಿನ ಹಾಲು ಶೇಖರಣೆ ಆಗ್ತಾಯಿದೆ, ಉತ್ಪಾದನೆ ಅಥವಾ ಹಾಲು ಶೇಖರಣೆ ಆಗ್ತಾಯಿದೆ. ಇವತ್ತು ಉತ್ಪಾದಕರು, ಹಾಲು ಉತ್ಪಾದಕರು ಬಹಳ ಜನ ಇದ್ದಾರೆ ಈಗ. ಹಂಗಾಗಿ ಅವ್ರಿಗೆಲ್ಲ ಒಂದು ಸಿಗಬೇಕಲ್ಲ, ನ್ಯಾಯಯುತವಾಗಿ ಒಂದು ಸಿಗಬೇಕಲ್ಲ. ಹಾಗಾಗಿ ಗೆದ್ದಿದ್ದಾರೆ, ಹೊಸ್ದಾಗಿ ಗೆದ್ದಿದ್ದಾರೆ, ಎಲ್ಲರನ್ನೂ ಕರೀತಾ ಇದ್ದೀವಿ. ಎಲ್ಲ ನಿರ್ದೇಶಕರು ಬಾಲಣ್ಣವರೇ ಖುದ್ದಾಗಿ ಆಹ್ವಾನ ಮಾಡಿದ್ದಾರೆ, ಅವರೆಲ್ಲರೂ ಬರ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲರೂ ಸಹ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ.
ಬೇರೆ ಯಾರ್ಯಾರು ಬರ್ತಾರೆ?
ನಮಗೆ ಖುಷಿ, ನಿಕಟಪೂರ್ವ ಸಂಸದರು ನಮ್ಮ ಅಧ್ಯಕ್ಷರಾಗಿದ್ದಾರೆ, ಹೈನುಗಾರಿಕೆಗೆ ಪ್ರಪ್ರಥಮವಾಗಿ ಪಾದಾರ್ಪಣೆ ಮಾಡಿದರೆ, ಹೆಜ್ಜೆ ಇಕ್ಕಿದ್ದಾರೆ ಅಂತ ಹೇಳಿದ್ರೆ ನಮಗೆಲ್ಲ ಒಂದು ಕಡೆ ಒಂಥರ ಖುಷಿ.
ಹೆಜ್ಜೆ
ಖುಷಿ ಅಂದರೆ ಅಯ್ಯಪ್ಪ ಎಲ್ಲಿದ್ರೂ ಕೆಲಸ ಮಾಡೋವಂಥ, ಮುಂಚೂಣಿಯಲ್ಲಿ ನಿಂತ್ಕೊಂಡು ಕೆಲಸ ಮಾಡೋವಂಥ ಒಬ್ಬ ಅಭಿವೃದ್ಧಿ ಅಧಿಕಾರ. ಹಾಗಾಗಿ ಇವತ್ತು ಹೈನುಗಾರಿಕೆ ಕಾಲಿಟ್ಟದ್ರಿಂದ ಎಲ್ಲೋ ಒಂದು ಕಡೆ ನಮ್ಮ ತಾಲೂಕಿನ ಹೈನುಗಾರಿಕೆ, ತಾಲೂಕೆಲ್ಲ ಒಕ್ಕೂಟದಲ್ಲೇ ಹೈನುಗಾರಿಕೆಗೆ ಎಲ್ಲ ಒಂದು ಕಡೆ ಉತ್ತೇಜನ ಸಿಗುತ್ತೆ. ರೈತಾಪಿ ಜನಗಳೆಲ್ಲ ಒಂದು ಕಡೆ ಅವ್ರಿಗೆಲ್ಲ ಒಂದು ಮಾರ್ಗದರ್ಶನ ಸಿಗುತ್ತೆ ಅನ್ನೋ ನಿಟ್ಟಿನಲ್ಲಿ ಗೆದ್ದಿರೋದು ನಮಗೊಂಥರ ಖುಷಿ. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತೊಂದು ಅಭಿನಂದನಾ ಸಮಾರಂಭವನ್ನು.
ಯಾರು ಪ್ರಮುಖವಾಗಿ ಯಾರು ಬರ್ತಿದ್ದಾರೆ?
ಕಾರ್ಯಕ್ರಮ ಎಲ್ಲಿ ಸರ್?
ಸರ್ ಸೊ ಪ್ರಮುಖವಾಗಿ ಯಾರೂ ಇಲ್ಲ, ಬಾಲಣ್ಣವರ ಅಧ್ಯಕ್ಷತೆ, ಬಾಲಣ್ಣವರು ಇರ್ತಾರೆ, ಎಲ್ಲ ನಿರ್ದೇಶಕರುಗಳು ಬರ್ತಾರೆ, ಸುರೇಶ್ ಅಣ್ಣವರು ಬರ್ತಾರೆ, ಎಲ್ಲರೂ ಬರ್ತಾರೆ.
ಪ್ರಮುಖವಾಗಿ ಯಾರ್ಯಾರು ಬರ್ತಾರೆ?
ಕಾರ್ಯಕ್ರಮ ಎಲ್ಲಿ ಸರ್?
ಸೊ ಹದಿನಾಲ್ಕು ಜನ ಏನೋ ಆಯ್ಕೆ ಆಗಿದ್ದಾರೆ ಬಾಲ ಬಾಲಾಜಿ ಆಡಿಟೋರಿಯಮಲ್ಲಿ.
ಬಾಲಾಜಿ ಆಟೋ.
ಇವತ್ತೇನು ಹದಿನಾಲ್ಕು ಜನ ಆಯ್ಕೆ ಪಾಸು ಅಧ್ಯಕ್ಷ ಬನ್ನಿ, ಹದಿನಾಲ್ಕು ಜನ ಇವತ್ತು ನಮ್ಮ ಹಾಲು ಒಕ್ಕೂಟಕ್ಕೆ ಈ ಬ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ, ಅಧ್ಯಕ್ಷರು ಉಪಾಧ್ಯಕ್ಷರಾದಿಯಾಗಿ. ಒಬ್ಬರು ಪದನಿಮಿತ್ತ ನಾಮನಿರ್ದೇಶನ ಸದಸ್ಯರು ಸಹ ಇದ್ದಾರೆ, ಅವನ್ನೂ ಸಹ ಇನ್ವೈಟ್ ಮಾಡಿದ್ದೀವಿ. ಎಲ್ಲರೂ ಸೇರಿ ಎಲ್ಲರೂ ಒಕ್ಕೂಟದ ಎಲ್ಲ ಸದಸ್ಯಗಳಿಗೂ ಒಂದು ಸನ್ಮಾನ ಕಾರ್ಯಕ್ರಮ, ಅಭಿನಂದನೆ ಅಂತ ಇಟ್ಕೊಂಡು ಸರ್.
ಬಾಲಾಜಿ ಥಿಯೇಟರ್ ಪಕ್ಕದ
ಬಾಲಾಜಿ ಆಡಿಟೋರಿಯಂ banquet ಅಲ್ಲಿ ಕಾರ್ಯಕ್ರಮ ಮಾಡ್ತಾರೆ.
ಹೈನುಗಾರಿಕೆ ಹೈನುಗಾರಿಕೆ auditorium banquet hall banquet hall. ಹಿಂದೆ ಇದ್ದಂಥ ನಮ್ಮ ಜಿಲ್ಲೆಯವರೇ, ನಮ್ಮ ತಾಲೂಕಿನವರು ಎನ್ ನರಸಿಂಹಮೂರ್ತಿನವರು ಅಧ್ಯಕ್ಷರಾಗಿದ್ದರು. ಅವ್ರಿಗೂ ಕೂಡ ಸನ್ಮಾನ ಮಾಡಬೇಕು ಅಂತ ನನ್ನ ಮನೋಭಾವನೆ ಇದೆ.
ಇದೆ, ಕ್ಷಮೆ ಇರಲಿ, ಅವ್ರನ್ನೂ ಸಹ ಈ ಒಂದು ಸಮಾರಂಭದಲ್ಲಿ ಅವ್ರನ್ನೂ ಸಹ ಸನ್ಮಾನ ಅಭಿನಂದನೆ ಮಾಡ್ತಾರೆ.
ಹಾಂ, ನಿಕಟಪೂರ್ವ ಅಧ್ಯಕ್ಷರು. ಇದು ವಿಶೇಷವಾಗಿ ನಾವು ಅಂದ್ಕೊಂಡಂಗೆ ಡಿ ಕೆ ಸುರೇಶ್ ಅಣ್ಣವ್ರಿಗೆ ಗೊತ್ತಿರೋದು ವಿಚಾರ ಇಲ್ಲ. ಸಾಮಾಜಿಕವಾಗಿ, ರಾಜಕೀಯವಾಗಿ ಅವರ ಪ್ರೌಢಿಮೆ, ಅವ್ರ ಚಿಂತನೆ, ಆಲೋಚನೆಗಳು ನಾವು ಕೂಡ ಇನ್ನೂ ಕಲ್ತಿಲ್ವೇನೋ ಅನಿಸ್ತದೆ. ನಾವು ಎಲ್ ಕೆ ಜಿ ಸ್ಟೂಡೆಂಟ್ ಅವ್ರ ಹತ್ರ ಅನಿಸ್ತದೆ. ಆಗಲಿ ಅಷ್ಟು ವಿಚಾರಗಳಿವೆ. ಒಂದು ಯಾವುದೇ ಒಂದು ರೆವಿನ್ಯೂ ಮ್ಯಾಟರ್ ಇರ್ಬೋದು, ಯಾವುದೇ ಒಂದು ಗ್ರಾಮ ಪಂಚಾಯತಿ ವಿಚಾರಗಳಿವೆ, ಅವೆಲ್ಲ ವಿಚಾರ ತಗೊಂಡಾಗ ಒಬ್ಬ ತಿಳುವಳಿಕೆ ಪ್ರಾಜ್ಞರು ಅಂತ ನನ್ನ ಮನೋಭಾವನೆ. ವಿಶೇಷವಾಗಿ ಆಲ್ ಡೈರಿನಲ್ಲಿ ಅವರು ಗೆದ್ದಿರ್ತಕ್ಕಂಥದ್ದು ನಮಗೆಲ್ಲರೂ ಕೂಡ ಜಿಲ್ಲೆಗೆ ವಿಶೇಷವಾಗಿದೆ.
ಮುಖ್ಯವಾಗಿ ಅವರ ಸಹೋದರರು ಉಪಮುಖ್ಯಮಂತ್ರಿಯವರು ನಮ್ಮ ಜಿಲ್ಲೆಯವರೇ ಡಿ ಕೆ ಶಿವಕುಮಾರ್ ಸಾಹೇಬ್ರವರ ಸಹೋದರರಾಗಿರೋದ್ರಿಂದ ಈ ಜಿಲ್ಲೆಗೆ ಈಗಾಗಲೇ ಹಾಲು ಡೈರಿ ಪೌಡ್ರನ್ನ ಮಾಡ್ತಕ್ಕಂಥ ಘಟಕವನ್ನು ಕೂಡ ನಮ್ಮ ಜಿಲ್ಲೆಯಲ್ಲಿ ಸ್ಥಾಪನೆ ಆಗಿದೆ. ಅದು ಭಾಳ ಹಾಲು ಹೆಚ್ಚಿನದಾಗಿ ಪೌಡ್ರ್ ಮಾಡಿದಾಗ ಅನೇಕ ರೀತಿಯ ಅದರಲ್ಲಿ ಉತ್ಪಾದನೆ ಆಗ್ತಕ್ಕಂಥದ್ದು, ಆರ್ಥಿಕವಾಗಿ ರೈತರಿಗೆ ಬರ್ತಕ್ಕಂಥ ಲಾಭವನ್ನು ಕೊಡ್ತಕ್ಕಂಥದ್ದು ಇದೆ. ಈಗ ನಮ್ಮ ಸುರೇಶ್ ಅಣ್ಣವರು ಮತ್ತು ರಾಜಣ್ಣವರು ಅನೇಕ ಜನ ನಮ್ಮಲ್ಲಿ ಪಕ್ಷದಲ್ಲಿ ಗೆದ್ದಿದ್ದಾರೆ, ಪಕ್ಷಾತೀತವಾಗಿ ಗೆದ್ದಿದ್ದಾರೆ. ಹೆಚ್ಚಿನದಾಗಿ ಸರ್ಕಾರದಿಂದ ಸುರೇಶ್ ಅಣ್ಣವರ ಸಹಕಾರ ನಮ್ಮ ಜಿಲ್ಲೆಗೆ ವಿಶೇಷವಾಗಿ ಮಾಗಡಿ ನಂಜುಂಡಪ್ಪ ಆಯೋಗದ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ಬಿಲೋ ಪಾವರ್ಟಿ ಲೈನ್ ಅಂತ ಹೇಳ್ತೀವಿ, ಅತಿ ಹಿಂದುಳಿದ ಪಟ್ಟಿನಲ್ಲಿದೆ. ಈ ಅಭಿವೃದ್ಧಿ ಆಗಬೇಕಾದ್ರೆ ಸುರೇಶ್ ಅಣ್ಣವರ ಸಹಕಾರ ಹೆಚ್ಚಿನದಾಗಿ ಬೇಕಾಗ್ತದೆ. ನಾವೆಲ್ಲ ರೈತರ ಪರವಾಗಿರ್ತಕ್ಕಂಥ ಒಂದು ಸರ್ಕಾರ ಮತ್ತು ನಾವೆಲ್ಲರೂ ಹೋರಾಟಗಾರರು ಆಗಿರೋದ್ರಿಂದ ರೈತರಿಗೆ ಸಿಲ್ಕು ಮಿಲ್ಕು ಸಿಲ್ಕ್ ಹೊಂಟೋಗಿದೆ, ಈಗ ರೇಷ್ಮೆ ಇಲ್ಲ, ಹೆಚ್ಚಿನ ಒಲವು ಕಡಿಮೆ ಆಗ್ತಾಯಿದೆ. ಮಿಲ್ಕು ಒಂದು ಲೀಟ್ರು ಉತ್ಪಾದನೆ ಬೇಕಾದರೆ ಐದು ಲೀಟ್ರ್ ಖರ್ಚನ್ನು ಮಾಡಬೇಕಾಗ್ತದೆ. ಅಂದರೆ ಹದಿನೈದು ದಿವಸದ ಹಾಲು, ಒಂದು ತಿಂಗಳು ಹದಿನೈದು ದಿವಸ ಹಾಲು ಕ ದನಗಳಿಗೆ ಒಂದೊಂದೈದು ದಿವಸ ಖರ್ಚು ಬರ್ತದೆ. ಮಕ್ಕಳು ಮರಿ ಓದಲಿಕ್ಕೆ, ಬದುಕಲಿಕ್ಕೆ, ಜೀವನ ಮಾಡ್ಕೊಳ್ಳಿಕ್ಕೆ ಕೆಲವು ಬಡ್ಡಿ ಭಾಷೆಗೆ ಸಂಘ ಸಂಸ್ಥೆಯಲ್ಲಿ ತಗೊಂಡಿರ್ತಾರೆ. ಒಟ್ಟಾರೆ ರೈತರ ಬದುಕನ್ನು ಹಸನಾಗಿ ಮಾಡಬೇಕಾದ್ರೆ ಈಗ ಏನು ಲಾಭ ಬರ್ತದಲ್ಲ ಅದನ್ನ ಹೆಚ್ಚಿನದಾಗಿ ರೈತರು ಕೊಟ್ಟರೆ ಭಾಳಷ್ಟು ಒಳ್ಳೆಯದು. ಕಡಿಮೆ ರೇಟು, ನಾವು ಪಂಜಾಬು, ತಮಿಳ್ನಾಡು ಎಲ್ಲ ಹೋಲಿಕೆ ಮಾಡ್ಕೊಂಡು ಒಂದು ಲೀಟ್ರ್ ಹಾಲಿಗೆ ಅರವತ್ತೈದು ರೂಪಾಯಿ ಎಪ್ಪತ್ತು ರೂಪಾಯಿ ಕೆಲವು ಕಡೆ ಇದೆ. ಆದರೆ ಇಲ್ಲಿ ಕರ್ನಾಟಕದಲ್ಲಿ ಕಡಿಮೆ ರೇಟ್ ಇರೋದ್ರಿಂದ ರೈತರಿಗೆ ನಷ್ಟ ಉಂಟಾಗಿದೆ. ಯಾಕೆ ಒಂದು ಹಿಂಡಿ ಬೂಸ ಕೊಟ್ಟಬೇಕಾದ್ರೆ ಒಂದು ಕೆ ಜಿಗೆ ಬೆಲೆ ಜಾಸ್ತಿ ಆಗಿರೋದ್ರಿಂದ ಹಾಲು ಉತ್ಪಾದನೆಯಲ್ಲಿ ಬೆಲೆ ಕಡಿಮೆ ಆಗಿದ್ದಾಗ ಅದು ಸಮತೂಗಿಸೋಕ್ಕಾಗಲ್ಲ. ನಮ್ಮ ಸರ್ಕಾರ ಮಾನ್ಯ ಘನ ಅಂತ ಸರ್ಕಾರದ ಮುಖ್ಯಮಂತ್ರಿಗಳು D K D C C M ಅವರು, ನಮ್ಮ ಹೆಚ್ಚಿನದಾಗಿ ನಮ್ಮ ಡಿ ಕೆ ಸುರೇಶಣ್ಣವರು ರೈತರಿಗೆ ಹೆಚ್ಚಿನ ಲಾಭ ಕೊಟ್ಟರೆ ಅವರು ಕೂಡ ಬದುಕನ್ನು ಹಸನಾಗ್ತಕ್ಕಂಥದ್ದು ನಾವೆಲ್ಲರೂ ಯೋಚನೆ ಮಾಡಬೇಕಾದ್ರೆ ಪತ್ರಿಕೆ ನಾನು ಪ್ರಾರಂಭ ಮಾಡಿದ್ರೆ ಏನಪ್ಪ ಅಂತಂದರೆ ಹೆಚ್ಚಿನ ವಿಶೇಷವಾಗಿ ರೈತರಿಗೆ ಲಾಭ ಸಿಕ್ಕಿದಾಗ ಈ ದೇಶದ ರೈತರು ಬೆನ್ನೆಲುಬು ಅಂತೀವಿ, ಅವ್ರು ಒಳ್ಳೇದಾಗಲಿ. ಸುರೇಶಣ್ಣವರು ಬರೋದ್ರಿಂದ ನಾವು ವಿಶೇಷವಾಗಿ ಸನ್ಮಾನ ಮಾಡಬೇಕು ಅವ್ರಿಗೆ. ಯಾಕೆಂತಂದರೆ ತಡವಾಯಿತು ಅಂತ ಕಾಣ್ತದೆ. ಬಾಲಣ್ಣವ್ರು ಹೇಳ್ದೆ ನಾವು ಬೇಗ ಅವ್ರಿಗೆ ಒಂದು ರಾಜಣ್ಣವ್ರಿಗೆ, ರೈಲ್ವೆ ನಮ್ಮ ಅಶೋಕಣ್ಣವ್ರಿಗೆ, ಆ ನಿಕಟಪೂರ್ವ ಅಧ್ಯಕ್ಷರಿಗೆ ಒಂದು ಸನ್ಮಾನ ಇಟ್ಕೋಬೇಕಾಯ್ತು, ಆಯಿತು ಮಾಡೋಣ ಅಂತ ಹೇಳಿದರು. ನಮ್ಮ ಇವತ್ತು ಎಲ್ಲರೂ ಕೂಡ ನಾವೆಲ್ಲ ಸೇರಿದ್ದೀವಿ ಒಟ್ಟಾಗಿ ಇವತ್ತು ಬಾಲಣ್ಣವರ ಮಾರ್ಗದರ್ಶನದಲ್ಲಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಅವ್ರಿಗೆಲ್ಲ ಸನ್ಮಾನ ಕಾರ್ಯಕ್ರಮ ಇದೆ. ನಾವು ಸನ್ಮಾನ ಮಾಡೋದ್ರಿಂದ ಜೊತೆಗೆ ಒಂದು ಗೌರವ ಸಮರ್ಪಣೆ ಮಾಡ್ತಕ್ಕಂಥದ್ದು ಭಾಳ ದೊಡ್ಡ ವಿಶೇಷ. ಆ ಕಾರಣಕ್ಕೆ ತಾವು ವಿಚಾರವನ್ನು ಪ್ರಚಾರ ಮಾಡಿ ನಮಗೆ ಒಂದು ಸಹಕರಿಸಬೇಕು ಅಂತ ನಿಮ್ಮಲ್ಲಿ ನಾನು ಪ್ರಾರ್ಥಿಸ್ತೇನೆ.
ರಾಜ್ಯ ಮಟ್ಟಕ್ಕೆ ಅವರು ವಿಸ್ತಾರ ಮಾಡಬೇಕು, ಅವರ ಅಭಿವೃದ್ಧಿ ಅಧಿಕಾರ ಅಂತ ಏನಿದೆ ರಾಜ್ಯ ಮಟ್ಟಕ್ಕೆ ವಿಸ್ತಾರ ಆಗಬೇಕು ಅವ್ರ ಅಧಿಕಾರ ಅನ್ನೋದು ನಮಗೂ ಆಸೆ ಇದೆ. ಅಲ್ಲ, ಹೈಕಮಾಂಡ್ ತೀರ್ಮಾನ ಇನ್ನು ಕೆಲವೇ ದಿನಗಳಲ್ಲಿ ಅದು ತೀರ್ಮಾನ ಆಗುತ್ತೆ. ಇನ್ನು ಅದು ಟೈಮ್ ಇದೆ, ಇನ್ನೂ ನಾಲ್ಕೈದು ತಿಂಗಳು ಟೈಮ್ ಇದೆ, ತದನಂತರ ಅದು ತೀರ್ಮಾನ ಆಗುತ್ತೆ. ನಮಗೂ ಆಸೆ ಇದೆ, ವೈಯಕ್ತಿಕವಾಗೂ ಆಸೆ ಇದೆ. ಎಲ್ಲ ಜನಾಂಗದ ನಮ್ಮ ಎಲ್ಲ ಮುಖಂಡರುಗಳು ಸುರೇಶಣ್ಣ ಒಂದು ಕ್ಷೇತ್ರಕ್ಕೆ ಹೋದರೆ ಎಲ್ಲೋ ಒಂದು ಕಡೆ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗುತ್ತೆ ಕೆ ಎಮ್ ಎಫ್ ಅನ್ನೋ ಮಟ್ಟಕ್ಕೆ ಇದು. ಈಗ ಅಲ್ಲಿ ನೋಡ್ತಾ ಇದ್ದೀರ ನೀವು, ಗೆದ್ದ ತಕ್ಷಣ ಎಲ್ಲ ಮೆಟ್ರೋ ಸ್ಟೇಷನ್ಗಳಲ್ಲೂ ಸಹ ಎಲ್ಲ ನಮ್ಮ ನಂದಿನಿ ಅಲ್ಲ, ನಮ್ಮ ನಂದಿನಿ ಬೂತ್ಗಳನ್ನ ಓಪನ್ ಮಾಡಬೇಕು ಅಂತೇಳಿ ಅಲ್ಲೇ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ದಿನನಿತ್ಯ ಅಲ್ಲೇ ಅವರು ಕೆಲಸ ಕಾರ್ಯಗಳನ್ನ ಒಕ್ಕೂಟದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಏನು ಅಭಿವೃದ್ಧಿ ಆಗಬೇಕು ಏನು ಅಂತೇಳಿ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ ಅವರು. ಅವರು ಕೆ ಎಮ್ ಎಫ್ ಅಧ್ಯಕ್ಷರಾದರೆ ಎಲ್ಲ ಹೈನುಗಾರಿಕೆ ಎಲ್ಲ ಕಂಟ್ರೋಲ್ ಅವ್ರಿಗೆ ಸಿಗುತ್ತೆ. ರೈತಾಪಿ ಜನಗಳಿಗೆ ಏನು ಬೇಕಾದ್ರೆ ಇವತ್ತೇನು ಫೀಡ್ಸ್ನ ಸಮಸ್ಯೆ ಇದೆ, ರೇಟ್ಗಳು ಹೆಚ್ಚು ಹೆಚ್ಚಾಗ್ತಾ ಇದೆ, ಅದಾಗ್ಬೋದು, ಹಾಲಿನ ದರ ಆಗ್ಬೋದು, ಅದೆಲ್ಲ ಏನಾದ್ರು ರೈತಾಪಿ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿದ್ರೆ ಅದೇ ಮುಖ್ಯ. ಯಾಕೆಂದರೆ ಕೆ ಎಮ್ ಎಫ್ ಇಂದಲೇ ಮಾಡಬೇಕು, ರಾಜ್ಯಕ್ಕೆ ಮಾಡಬೇಕು ಅಂತ ಹೇಳಿದ್ರೆ. ಈ ಒಕ್ಕೂಟದಲ್ಲಿ ಏನೋ ನಾವು ಮಾಡಿದ್ರೆ ನಮ್ಮ ಜಿಲ್ಲೆಗಳಿಗೆ ಮಾತ್ರ ಸೀಮಿತ ಆಗುತ್ತೆ. ಒಕ್ಕೂಟದ ಕೆ ಎಮ್ ಎಫ್ ಅಧ್ಯಕ್ಷರಾದರೆ ರಾಜ್ಯಕ್ಕೆ ಸೀಮಿತ ಆಗುತ್ತೆ. ರಾಜ್ಯದಲ್ಲೇ ಒತ್ತಡ ತಂದು ಹಾಲಿನ ರೇಟ್ ಹೆಚ್ಚಿಗೆ ಮಾಡೋದಿರ್ಬೋದು, ಮತ್ತು ಏನು ಹಸುಗಳಿಗೆ ಹಾಕುವಂಥ ಫೀಡ್ಗಳು ರೇಟ್ ಜಾಸ್ತಿ ಆಗ್ತಾಯಿದೆ ಅದನ್ನು ಕಮ್ಮಿ ಮಾಡೋದಾಗ್ಬೋದು. ಹಲವಾರು ಉತ್ಪನ್ನಗಳಿನ್ನ ಕೆ ಎಮ್ ಎಫ್ ಇಂದ ಹಲವಾರು ಉತ್ಪನ್ನಗಳು ಉತ್ಪಾದನೆ ಮಾಡ್ಬೋದು. ಅವೆಲ್ಲನೂ ಇನ್ನೂ ಹೊಸ ಹೊಸದಾಗಿ ಯಾವ್ದಾದ್ರು ಉತ್ಪನ್ನಗಳನ್ನ ಮಾಡಿ ಬರೋವಂಥ ಹಾಲನ್ನು ಇವತ್ತೇನು ನಾವು ಬೇರೆ ರಾಜ್ಯಕ್ಕಾಗಲಿ ಎಲ್ಲ ಅಲ್ಲಿ ಕಳಿಸೋದು ಬದಲು ನಮ್ಮ ರಾಜ್ಯದಲ್ಲೇ ಉಳಿಸ್ಕೊಂಡು ಅದರ ಹಾಲಿಂದ ಉತ್ಪಾದನೆ ಮಾಡುವಂಥ ಉತ್ಪನ್ನಗಳನ್ನ ಜಾಸ್ತಿ ಮಾಡುವಂಥ ಕ್ರಮವನ್ನು ಕೈಗೊಳ್ಬೋದು. ಅವ್ರಿಗಿದೆ ಅದೆಲ್ಲ ಅಷ್ಟೊಂದು ಅಭಿವೃದ್ಧಿ ಮಾಡುವಂಥವ್ರು ಅವ್ರಿಗೆಲ್ಲ ಇದೆ ಟೆಕ್ನಿಕ್ಸ್, ನಾವೆಲ್ಲ ಹೇಳೋಕ್ಕೆ. ಅಂದರೆ ಆ ಸ್ಥಾನಕ್ಕೆ ಬಂದರೆ ಎಲ್ಲೋ ಒಂದು ಕಡೆ ಚಿನ್ನ ಕೆ ಎಮ್ ಎಫ್ ಎ ಒಂದು ಬದಲಾವಣೆ ಆಗುತ್ತೆ ಅನ್ನೋದು ನಮ್ಮ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.